ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ತನ್ನ ಭಾವಿ ತಾಯಿ ತಂದೆಯರತ್ತ ನೋಡಿ ವಿಷ್ಣುದೇವ ಮುಗುಳ್ನಕ್ಕ, ದುಃಖಿಸಬೇಡ, ಸದ್ಯದಲ್ಲೇ ನಿಮ್ಮ ಚಿಂತೆ ಕರಗುತ್ತದೆ ಎಂದು ನುಡಿದ. ವಸುದೇವ ಆಶಾಭಾವನೆಯಿಂದ ವಿಷ್ಣುವಿನ ಮುಖವನ್ನು ನೋಡಿ, ಓ ಭಗವಂತನೇ, ಈಗ ನಾವೇನು ಮಾಡಬೇಕು ಎಂದು ಕೇಳಿದ. ಆಗ ವಿಷ್ಣು ಹೀಗೆ ಹೇಳಿದ, ಗೋಕುಲದಲ್ಲಿರುವ ಗೋಪಾಲಕರ ಒಡೆಯ ಹಾಗೂ ನಿನ್ನ ಗೆಳೆಯ ನಂದನ ಮಡದಿ ಯಶೋದೆ ಯೋಗಮಾಯ ಎಂಬ ಹೆಣ್ಣು ಮಗುವಿಗೆ ಸದ್ಯದಲ್ಲೇ ಜನ್ಮ ನೀಡುವವಳಿದ್ದಾಳೆ. ನಿನ್ನ ಮಗನಾಗಿ ಜನಿಸುವ ನನ್ನನ್ನು ಗೋಕುಲಕ್ಕೆ ಹೊತ್ತೊಯ್ದು ಯಶೋದೆಯ ಮಡಿಲಲ್ಲಿಡು. ಯೋಗಮಾಯೆಯನ್ನು ನಿನ್ನೊಂದಿಗೆ ಸೆರೆಮನೆಗೆ ಕರೆದುಕೊಂಡು ಬಾ. ಆಗ ವಸುದೇವ, ನಾವು ಈ ಸೆರೆಮನೆಯಿಂದ ಹೊರಗೆ ಕಾಲಿಡಲಾರೆವು. ನಿನ್ನೊಂದಿಗೆ ನಾನು ಗೋಕುಲಕ್ಕೆ ಹೇಗೆ ತಪ್ಪಿಸಿಕೊಂಡು ಹೋಗಲಿ? ಪಹರೆಯವರು ಇರುತ್ತಾರಲ್ಲವೇ ಎಂದು ನುಡಿದ. ವಸುದೇವ, ಭಯಪಡಬೇಡ. ನೀನು ಗೋಕುಲಕ್ಕೆ ಹೋಗುವ ಸಮಯ ಬಂದಾಗ ನಿನಗೆ ಯಾವ ಅಡ್ಡಿಯೂ ಎದುರಾಗುವುದಿಲ್ಲ. ನನ್ನ ಕೃಪೆಯಿಂದ ಪ್ರತಿ ಹೆಜ್ಜೆಯಲ್ಲೂ ನಿನಗೆ ಒಳಿತೇ ಆಗುತ್ತದೆ ಎಂದು ವಿಷ್ಣು ನುಡಿದ. ಈ ನುಡಿಗಳನ್ನು ಆಲಿಸಿ ವಸುದೇವ ದೇವಕಿಯರಲ್ಲಿ ಭರವಸೆಯ ಬೆಳಕು ಮೂಡಿತು. ಇಂದಿನ ಕಥೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.